ಗಣೇಶ ಚತುರ್ಥಿಯಲ್ಲಿ ಚಂದ್ರನನ್ನು ನೋಡುವಿರಾ? ಗಣೇಶ ಚತುರ್ಥಿಯ ಕಥೆ, ಹಿನ್ನೆಲೆ, ಆಚರಣೆ ಬಗ್ಗೆ ನಿಮಗೆಷ್ಟು ಗೊತ್ತು? ಇಲ್ಲಿದೆ ಅದರ ಮಾಹಿತಿ. ಖಂಡಿತವಾಗಿ ತಿಳಿಸುತ್ತೇನೆ. ಗಣೇಶ ಚತುರ್ಥಿ ಅಥವಾ ವಿನಾಯಕ ಚತುರ್ಥಿ ನಮ್ಮ ಭಾರತದಲ್ಲಿ ಒಂದು ಬಹುಮುಖ್ಯವಾದ ಹಬ್ಬ. ಈ ಹಬ್ಬದ ವಿಶೇಷತೆಗಳು ಇಂತಿವೆ. ಗಣೇಶ ಚತುರ್ಥಿಯ ವಿಶೇಷತೆಗಳು. ಗಣೇಶನ ಜನ್ಮದಿನ. ಈ ದಿನವನ್ನು ಭಗವಾನ್ ಗಣೇಶನ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಗಣೇಶನು ಶ್ರೀ ಶಿವಪಾರ್ವತಿಯ ಮಗ ಆಗಿದ್ದಾರೆ. ಅವರನ್ನು ವಿಘ್ನ ವಿನಾಶಕ ಎಂದು ಪೂಜಿಸಲಾಗುತ್ತದೆ. ಅಂದರೆ ಯಾವುದೇ ಕೆಲಸವನ್ನು ಆರಂಭಿಸುವ ಮುನ್ನ ಅವರನ್ನು ಮೊದಲು ಪ್ರಾರ್ಥಿಸುತ್ತಾರೆ. ಪ್ರಾರಂಭದ ದೇವತೆ ಗಣೇಶನನ್ನು ಪ್ರಥಮ ಪೂಜಿತ ದೇವತೆ ಎಂದು ಕರೆಯುತ್ತಾರೆ. ವಿವಾಹ, ಗೃಹ ಪ್ರವೇಶ, ಹೊಸ ಉದ್ಯೋಗ, ವ್ಯವಹಾರ ಪ್ರಾರಂಭ ಮೊದಲಾದ ಎಲ್ಲವೂ ಅವನ ಆಶೀರ್ವಾದದಿಂದ ಶುರು ಮಾಡಲಾಗುತ್ತದೆ. ಮಂಟಪ ಮೂರ್ತಿ ಪ್ರತಿಷ್ಠಾಪನೆ. ಮನೆ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶನ ಮೂರ್ತಿಗಳನ್ನು ಮಂಟಪಗಳಲ್ಲಿ ಪ್ರತಿಷ್ಠಾಪಿಸಿ ಪ್ರಾರ್ಥನೆ ಹಾಗೂ ಭಜನೆಗಳನ್ನು ನಡೆಸುತ್ತಾರೆ. ಮೂರ್ತಿಗಳು ಶಿಲ್ಪಶಾಲೆಗಳಲ್ಲಿ ಮಣ್ಣಿನಿಂದ ತಯಾರಾಗಿದ್ದು ಒಂದೆರಡು ದಿನಗಳಿಂದ ಹನ್ನೊಂದು ದಿನಗಳವರೆಗೆ ಪೂಜಿಸಲ್ಪಡುತ್ತವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಡುಗಳು, ನೃತ್ಯಗಳು, ಯಕ್ಷಗಾನ, ಹರಿಕಥೆ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಮಕ್ಕಳಿಗೆ ವಿಶೇಷವಾಗಿ ಪಾಠ, ಚಿತ್ರಕಲೆ ಸ್ಪರ್ಧೆ ಇತ್ಯಾದಿ ಇರುತ್ತವೆ. ವಿಶೇಷ ನೈವೇದ್ಯ. ಮೋದಕ, ಕಡುಬು, ಕಾಯಿ ಒಬ್ಬಟ್ಟು, ಪಾಯಸ ಇತ್ಯಾದಿ ತಿಂಡಿಗಳನ್ನು ಗಣಪನಿಗೆ ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಮೋದಕ ಗಣಪನ ಪ್ರಿಯ ತಿನಿಸು ಎನ್ನಲಾಗುತ್ತದೆ. ವಿಸರ್ಜನೆ. ಹಬ್ಬದ ಕೊನೆಗೆ ಮೂರ್ತಿಯನ್ನು ನದಿಯಲ್ಲಿ ಅಥವಾ ನೀರಿನ ತೊಟ್ಟಿಯಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಈ ವೇಳೆ ಭಕ್ತರು ಉಲ್ಲಾಸದಿಂದ Ganapatibapa moria ಎಂಬ ಘೋಷಣೆ ನೀಡುತ್ತಾರೆ. ಸಾಂಸ್ಕೃತಿಕ ಮತ್ತು ಶ್ರದ್ಧಾ ಸಂಯೋಜನೆ. ಈ ಹಬ್ಬವು ಕುಟುಂಬ ಒಟ್ಟಾಗಿ ಕೂಡುವುದು, ಸಮುದಾಯದ ಜೊತೆಗೆ ಸಂತೋಷ ಹಂಚಿಕೊಳ್ಳುವುದು ಮತ್ತು ನಿಸರ್ಗದ ಗೌರವಪೂರ್ವಕ ಉಪಯೋಗವನ್ನು ಸ್ಮರಿಸುವ ಹಬ್ಬವಾಗಿದೆ. ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಬಾರದು ಎಂಬ ನಂಬಿಕೆ ಇದೆ. ಕಾರಣ? ಈ ನಂಬಿಕೆಯ ಹಿಂದೆ ಇರುವ ಕಥೆ ಪೌರಾಣಿಕ ಕಥೆಗಳಲ್ಲೊಂದು ಪ್ರಸಿದ್ಧವಾದುದು. ಕಥೆಯ ಹೆಸರು ಚಂದ್ರನ ಅಹಂಕಾರ ಮತ್ತು ಶಾಪ.
ಒಮ್ಮೆ ಗಣೇಶನು ತನ್ನ ವಾಹನವಾದ ಮೂಷಿಕನ ಮೇಲೆ ಚಲಿಸುತ್ತಿದ್ದಾಗ ಅವನು ಕಾಲು ಜಾರಿ ಬಿದ್ದನು. ಆ ದೃಶ್ಯವನ್ನು ಚಂದ್ರನು ನೋಡಿ ನಗಿದನು ಮತ್ತು ಅಹಂಕಾರದಿಂದ ಗಣೇಶನನ್ನು ಟೀಕಿಸಿದನು. ಇದರಿಂದ ಕೋಪಗೊಂಡ ಗಣಪತಿ ಚಂದ್ರನಿಗೆ ಶಾಪ ಕೊಟ್ಟನು. ಇನ್ನೆಂದಿಗೂ ನಿನ್ನನ್ನು ನೋಡುವವನು ಅಪವಿತ್ರನಾಗುತ್ತಾನೆ, ನಿನ್ನನ್ನು ನೋಡಿದರೆ ಆರೋಪಕ್ಕೊಳಗಾಗುತ್ತಾನೆ. ಆ ಶಾಪದ ಪರಿಣಾಮ. ಈ ಶಾಪದಿಂದಾಗಿ ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಿದರೆ ಅಸತ್ಯ ಆರೋಪ ಅಥವಾ ಅಪವಾದ ನಮ್ಮ ಮೇಲೆ ಬರುವ ಸಾಧ್ಯತೆ ಇದೆ ಎಂಬ ನಂಬಿಕೆ ಹರಡಿದೆ. ಇದನ್ನು ಮಿಥ್ಯಾದೋಷ ಎಂದು ಕರೆಯುತ್ತಾರೆ. ಶಾಪದ ಪರಿಹಾರ. ದೇವತೆಗಳ ಪ್ರಾರ್ಥನೆಯ ಫಲವಾಗಿ ಗಣೇಶನು ತನ್ನ ಶಾಪವನ್ನು ತಿದ್ದಿದನು. ಗಣೇಶ ಚತುರ್ಥಿಯ ದಿನ ರಾತ್ರಿ ಮಾತ್ರ ಚಂದ್ರನನ್ನು ನೋಡಬೇಡಿ ಎಂದನು. ಯಾರಾದರೂ ಅನಜಾನದಲ್ಲಿ ಚಂದ್ರನನ್ನು ನೋಡಿಬಿಟ್ಟರೆ ಈ ಶ್ಲೋಕವನ್ನು ಪಠಿಸಿದರೆ ಪರಿಹಾರವಾಗುತ್ತದೆ ಎಂಬ ಪರಿಹಾರವನ್ನೂ ನೀಡಿದನು ಎಂದು ನಂಬಲಾಗುತ್ತದೆ. ಇದು ಶ್ರೀಕೃಷ್ಣನ ಸ್ಯಾಮಂತಕ ಮಣಿಯ ಕಥೆಗೆ ಸಂಬಂಧಿಸಿದ ಶ್ಲೋಕವಾಗಿದೆ. ಸಿಂಹಃ ಪ್ರಸೇನಮವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮೇವೈ ತತ್ಪ್ರಮಾಣಂ ರೋಹಿಣೀಸುತ. ಇದನ್ನು ಗಣೇಶನ ಮುಂದೆ ಇಪ್ಪತ್ತೊಂದು ಬಾರಿ ಪಠಿಸಿ. ಸಾರಾಂಶವನ್ನು ನೋಡುವುದಾದರೆ, ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಬಾರದ ನಂಬಿಕೆಯ ಹಿಂದಿರುವುದು ದೇವತೆಗಳ ಕಥೆಗಳ ಆಧಾರಿತವಾದ ಶ್ರದ್ಧೆಯ ವಿಚಾರವಾಗಿದೆ. ಇದು ನೈಜವಾಗಿಯೂ ಅಪಾಯಕರವು ಎಂಬುದಕ್ಕಿಂತ ನಾವು ಪೂಜಾ ವಿಧಿಗಳಲ್ಲಿ ಶ್ರದ್ಧೆ ಇಡುವ ಸಂಕೇತವಾಗಿದೆ. ಮಣ್ಣಿನ ಗಣಪತಿ ಇಡಬೇಕೇ ಅಥವಾ P O P plaster of Paris Ganapati ಎಂಬ ಪ್ರಶ್ನೆಗೆ ಉತ್ತರ ಹೀಗೆ. ಮಣ್ಣು, ಶುದ್ಧ ಮಣ್ಣಿನ ಗಣಪತಿಯನ್ನು ಇಡಬೇಕು. ಏಕೆಂದು ನೋಡೋಣ. ಒಂದು, ಪರಿಸರ ಸ್ನೇಹಿಯಾಗಿದೆ. ಮಣ್ಣಿನಿಂದ ಮಾಡಿದ ಗಣಪತಿ ಮೂರ್ತಿ ನೀರಿನಲ್ಲಿ ಸುಲಭವಾಗಿ ಕರಗಿ ಹೋಗುತ್ತದೆ. ಇದು ನದಿಗಳಿಗೆ ಅಥವಾ ಕೆರೆಗಳಿಗೆ ಹಾನಿ ಮಾಡದು. ಎರಡನೆಯದಾಗಿ, ಸಾಂಪ್ರದಾಯಿಕವಾಗಿ ಶುದ್ಧವಾದ ವಿಧಾನ. ಶುದ್ಧ ಮಣ್ಣನ್ನು ಉಪಯೋಗಿಸುವುದು ಪೌರಾಣಿಕ ಹಾಗೂ ಧಾರ್ಮಿಕವಾಗಿ ಶ್ರೇಷ್ಠ ಎಂದು ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಮೂರನೆಯದಾಗಿ, ವಿಸರ್ಜನೆ ಸುಲಭ.
ಮನೆಯಲ್ಲಿಯೇ ಒಂದು ದೊಡ್ಡ ಬಕೆಟ್ ಅಥವಾ ಹೂವಿನ ಕುಂಡದಲ್ಲಿ ವಿಸರ್ಜಿಸಬಹುದು. ನೀರನ್ನು ಮರಗಳಿಗೆ ಹಾಕಬಹುದು. ಇದು ಧರ್ಮ ಮತ್ತು ಧರಣಿಗೆ ಸೇವೆ ಮಾಡಿದಂತಾಗುತ್ತದೆ. ಪಿಒಪಿ ಗಣಪತಿ ಇಡಬಾರದು. ಕಾರಣಗಳು: ಒಂದು, ನೀರಿನಲ್ಲಿ ಕರಗದು. ಪಿಒಪಿ ಗಣಪತಿ ಗಂಟೆಗಳಷ್ಟು ಅಥವಾ ದಿನಗಳವರೆಗೆ ಕರಗದೆ ನೀರನ್ನು ಮಾಲಿನ್ಯಗೊಳಿಸುತ್ತದೆ. ಪಿಒಪಿಯಲ್ಲಿ ಬಳಸಿದ ರಾಸಾಯನಿಕ ಬಣ್ಣಗಳಿಂದ ಜಲಮಾಲಿನ್ಯ ಉಂಟಾಗುತ್ತದೆ. ಅದರಲ್ಲಿ ಬಳಸಿದ ಬಣ್ಣಗಳು ಹಾನಿಕಾರಕ ರಾಸಾಯನಿಕಗಳು ಹೊಂದಿರುತ್ತವೆ. ಮತ್ಸ್ಯ, ಮೀನು, ಸಸ್ಯಗಳಿಗೆ ಇವು ಅಪಾಯವನ್ನುಂಟು ಮಾಡುತ್ತವೆ. ಧಾರ್ಮಿಕ ದೃಷ್ಟಿಕೋನದಿಂದ ನೋಡುವುದಾದರೆ ಗಂಗಾ ನದಿ ಅಥವಾ ಸಮುದ್ರದಲ್ಲಿ ವಿಸರ್ಜನೆ ಮಾಡುವುದೇ ಗೊಂದಲಕ್ಕೆ ಕಾರಣವಾಗಬಹುದು. ಹಬ್ಬದ ಶುದ್ಧತೆಯಲ್ಲಿ ನಿಷ್ಕಳಂಕತೆ ಇರಬೇಕು. ಸರಿಯಾದ ಆಯ್ಕೆ ಮಣ್ಣಿನ ಗಣಪತಿ. ಧರ್ಮಪೂರ್ವಕ, ಪರಿಸರ ಸ್ನೇಹಿ, ಮನೆ ವಿಸರ್ಜನೆಗೂ ಯೋಗ್ಯ. ಮಕ್ಕಳಿಗೆ ಉತ್ತಮ ಶಿಕ್ಷಣದ ಮಾದರಿಯಾಗಿದೆ. ಈ ಬಾರಿ ನೀವು ಮನೆಗೆ ಪರಿಸರ ಸ್ನೇಹಿ ಮಣ್ಣಿನ ಗಣೇಶನನ್ನು ತಂದರೆ ಇದು ಪವಿತ್ರತೆ, ನೈತಿಕತೆ ಮತ್ತು ಭೂಮಿಯ ರಕ್ಷಣೆ ಈ ಮೂರಕ್ಕೂ ಸಮರ್ಪಣೆ. ಸ್ನೇಹಿತರೆ, ಈ ಮಾಹಿತಿಯನ್ನು ನೀವು ತಿಳಿದು ನಿಮ್ಮ ಮಕ್ಕಳಿಗೆ ತಿಳಿಸುವುದನ್ನು ಮರೆಯಬೇಡಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಓಂ ಗಂ ಗಣಪತಿಯೇ ನಮಃ ಎಂಬುದನ್ನು ಕಮೆಂಟ್ನಲ್ಲಿ ಬರೆಯುವುದನ್ನು ಮರೆಯಬೇಡಿ. ನಮಸ್ಕಾರಗಳು.